Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನೀನು ಈ ಲೋಕದಲ್ಲಿ ದೇವರ ಘನಕ್ಕಾಗಿ, ದೇವರ ಮಹಿಮೆಗಾಗಿ ಬಹಳಷ್ಟು ಪ್ರಜ್ವಲಿಸಬೇಕಾದ್ರೆ, ದೇವರ ಕಾರ್ಯಗಳನ್ನ ನೀನು ಅನುಭವಿಸಬೇಕಾದ್ರೆ, ದೇವರನ್ನ ನೀನು ಮೆಚ್ಚಿಸಬೇಕಾದ್ರೆ, ದೇವರು ನಿನ್ನನ್ನು ಮೆಚ್ಚಬೇಕಾದ್ರೆ ನಮ್ಮ ಜೀವನದಲ್ಲಿರಬೇಕಾದ ಬಹು ಪ್ರಾಮುಖ್ಯವಾದಂಥ ಸಂಗತಿ ಅದು ನಂಬಿಕೆ ಆಗಿರ್ತದೆ. ಹಾಗಾಗಿ ಇಂದು ಆ ನಂಬಿಕೆ ಕುರಿತಂತ ಕೆಲವು ವಿಷಯಗಳನ್ನ ನಾವು ವಾಕ್ಯದ ಬೆಳಕಲ್ಲಿ ಇಂದು ನಾವು ಕಲಿತುಕೊಳ್ಳಿಕ್ಕಿದ್ದೇವೆ. ಬನ್ನಿ, ನಮ್ಮ ಬೈಬಲನ್ನ ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವವನಾಗಿದ್ದೇನೆ. ಎಂಟನೇ ಅಧ್ಯಾಯದ ಹದಿಮೂರನೇ ವಚನ. ಯೇಸು ಆ ಶತಾಧಿಪತಿಗೆ, ಹೋಗು, ನೀನು ನಂಬಿದಂತೆಯೇ ನಿನಗಾಗಲಿ ಎಂದು ಹೇಳಿದನು. ಮತ್ತು ಅವನ ಸೇವಕನು ಅದೇ ಗಳಿಗೆಯಲ್ಲಿ ಸ್ವಸ್ಥನಾದನು. ಪ್ರಿಯ ದೇವ ಮಗುವೆ, ಈ ವಾಕ್ಯ ಭಾಗ ನಿಮಗೆ ಗೊತ್ತಿರುವಂಥ ವಿಷಯ. ಬಹಳಷ್ಟು ಸಾರಿ ನೀವು ಓದಿರ್ತೀರಿ, ಬಹಳಷ್ಟು ಸಾರಿ ಕೇಳಿಸ್ಕೊಂಡಿರ್ತೀರಿ, ಬಹಳಷ್ಟು ಸಾರಿ ಧ್ಯಾನಿಸಿರ್ತೀರಿ, ಬಹಳಷ್ಟು ಸಾರಿ ಪ್ರಸಂಗಿಸಿರ್ತೀರಿ. ಆದಾಗ್ಯೂ ಸಹ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರ ವಾಕ್ಯದ ವಿವರಣೆ ನಿಮ್ಮ ಜೀವಿತವನ್ನ ಮಾರ್ಪಡಿಸುವಂಥದ್ದಾಗಿದೆ, ನಿಮ್ಮ ಜೀವಿತವನ್ನ ಒಂದು ಸಂತೋಷದಿಂದ ಆವರಿಸುವಂಥದ್ದಾಗಿದೆ. ದೇವರ ಆ ಒಂದು ಪ್ರಕಟಣೆ, ಆ ಒಂದು ದೇವರ ವಾಕ್ಯದ ವಿವರಣೆ ನಿಮ್ಮ ಜೀವಿತದಲ್ಲಿ ಶ್ರೇಷ್ಠವಾದಂಥ ಕಣ್ತೆರೆಯುವಿಕೆಯನ್ನ ತಂದು ಒದಗಿಸುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವನಾಗಿದ್ದೇನೆ. ಮತ್ತಾಯ ಎಂಟು ಹದಿಮೂರರಲ್ಲಿ ನಾವು ನೋಡುವಾಗ ಶತಾಧಿಪತಿಗೆ ಯೇಸು ಕ್ರಿಸ್ತನು ಹೇಳುವಂಥದ್ದು, ನೀನು ನಂಬಿದಂತೆ ನಿನಗಾಗಲಿ ಅಂತೇಳಿ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಇಲ್ಲಿ ನಾನು ಮೂರು ವಿಷಯಗಳನ್ನ ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ಮೂರು ವಿಷಯಗಳನ್ನ ನಾನು ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ಒಂದನೇದಾಗಿ, ನಂಬಿಕೆ ಅಂದ್ರೆ ಏನು ಕೇಳಿಸ್ಕೊಳ್ರಿ. ನಂಬಿಕೆ ಅಂದ್ರೆ ಏನು? ನಂಬಿಕೆ ಅಂದ್ರೆ ನನ್ಗೇನಾದ್ರೂ ಬೇಕಾಗಿರ್ತದಲ್ಲ, ಅದು ಬೇಕು ನನ್ಗೆ ಅನ್ನುವಂಥದ್ದು ನನ್ನ ಆಸೆ, ನನ್ನ ಇಷ್ಟ. ಅದನ್ನ ಯೇಸು ಕೊಡ್ತಾರೆ ಅಥವಾ ಯೇಸು ಅದನ್ನ ಪೂರೈಸ್ತಾರೆ ಅನ್ನುವಂಥದ್ದು ನಂಬಿಕೆ. ಮತ್ತೊಂದ್ಸತಿ ನಾನು ನಿಮಗೆ ರಿಪೀಟ್ ಮಾಡ್ತೇನೆ. ನಿಮ್ ಜೀವನದಲ್ಲಿ ಏನಾದ್ರೂ ಒಂದು ಅವಶ್ಯಕತೆ ಇದೆ ಅಂತ ಇಟ್ಕೊಳ್ಳೋಣ, ಏನಾದ್ರೂ ಒಂದು ಬೇಕಾಗಿರ್ತಂತ ಇಟ್ಕೊಳ್ಳೋಣ. ಆ ಬೇಕಾದದ್ದನ್ನ ನೀವು ಆಸೆ ಪಡ್ತಿರಲ್ಲ, ನೀವು ಬೇಕು ಅನ್ನುವಂಥ ಒಂದು ವಿಷಯ ನಿಮ್ಮ ಜೀವನದಲ್ಲಿ ಇರ್ತದಲ್ಲ, ಅದು ನಿಮ್ಮ ಆಸೆ ಅಥವಾ ಅವಶ್ಯಕತೆ. ಆ ಆಸೆಯನ್ನ, ಆ ಅವಶ್ಯಕತೆಯನ್ನ ಯೇಸು ಪೂರೈಸ್ತಾನೆ, ಯೇಸು ನೆರವೇರಿಸ್ತಾರೆ, ಯೇಸು ಕೊಡ್ತಾರೆ ಅನ್ನುವಂಥದ್ದು ನಂಬಿಕೆ. ನಂಬಿಕೆ ಅಂದ್ರೆ ಏನು?
ಯೇಸು ಕೊಡ್ತಾನೆ ಅನ್ನುವಂಥದ್ದೇ ನಂಬಿಕೆ. ಬರೀ ಯೇಸುವಿನ ಮೇಲೆ ಮಾತ್ರ ಇದು ನಂಬಿಕೆ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಹಣದ ಮೇಲೆ ಈ ತರ ನಂಬಿಕೆ ಇಡ್ಬೋದು, ಮನುಷ್ಯನ ಮೇಲೆ ನಂಬಿಕೆ ಇಡ್ಬೋದು, ಕೆಲಸದ ಮೇಲೆ ನಂಬಿಕೆ ಇಡ್ಬೋದು, ನಿಮ್ಮ ಸ್ವಬಲದ ಮೇಲೆ ನಂಬಿಕೆ ಇಡ್ಬೋದು, ನಿಮ್ಮ ಆಸ್ತಿ ಮೇಲೆ ನಂಬಿಕೆ ಇಡ್ಬೋದು, ನಿಮ್ಮ ಜ್ಞಾನದ ಮೇಲೆ ನೀವು ಈ ರೀತಿ ನಂಬಿಕೆ ಇಡ್ಬೋದು, ನಿಮ್ಮ ಸೌಂದರ್ಯದ ಮೇಲೆ ನಂಬಿಕೆ ಇಡ್ಬೋದು. ಅಂದ್ರೆ ನಂಬಿಕೆ ಅಂದ್ರೆ ಇದು ನನಗೆ ಎಲ್ಲವನ್ನು ಮಾಡ್ತದೆ ಅಂತ ಹೇಳೋದೇ ನಂಬಿಕೆ ಆಗಿರ್ತದೆ. ಹಾಗಾಗಿ ಯೇಸು ನನಗೆ ಬೇಕಾದ ಅವಶ್ಯಕತೆಗಳನ್ನ ಪೂರೈಸ್ತಾನೆ, ಕೊಡ್ತಾನೆ, ನೆರವೇರಿಸ್ತಾನೆ ಅನ್ನೋದೇ ನಂಬಿಕೆ ಆಗಿರ್ತದೆ. ಈಗ ಎರಡನೇದಾಗಿ ಎರಡನೇದಾಗಿ ಈಗ ಆ ಒಂದು ಶತಾಧಿಪತಿ ಏನ್ ನಂಬಿದ್ದ? ಅಲ್ಲಿ ವಾಕ್ಯ ಹೇಳ್ತದೆ, ನೀನು ನಂಬಿದಂತೆಯೇ ನಿನಗೆ ಆಗಲಿ ಎಂದು ಹೇಳಿದ್ನು. ಆದ್ರೆ ಆ ಶತಾಧಿಪತಿ ಏನನ್ನ ನಂಬಿದ್ದ? ಏನ್ ನಂಬಿದ್ನಪ್ಪ ಅಂತ ಹೇಳಿದ್ರೆ, ಶತಾಧಿಪತಿಗೆ ಬಹಳ ಪ್ರಿಯವಾದಂತ ಒಬ್ಬ ಆಳು ಅಥವಾ ಸೈನಿಕನಿದ್ನು. ಅವನಿಗೆ ಪಾರ್ಶ್ವವಾಯು ರೋಗಿ ಒಡೆದು ಅವನು ಬಹಳ ಕಷ್ಟಪಡ್ತಿದ್ದಾಗ ಅವನಿಗೆ ವಾಸಿ ಮಾಡಬೇಕು ಅಂತೇಳಿ ಯೇಸುವಿನ ಮೇಲೆ, ಯೇಸು ಆ ರೋಗವನ್ನ ವಾಸಿ ಮಾಡ್ತಾರಂತೇಳಿ ಯೇಸುವಿನ ಮೇಲೆ ಅವನು ನಂಬಿಕೆ ಇಟ್ಟಿದ್ದ. ಅವನು ನಂಬಿಕೆ ಇಟ್ಟಿದ್ದೇನು? ತನ್ನ ಆಳು ವಾಸಿ ಆಗ್ಬೇಕು, ಅದು ಯಾರು ಮಾಡ್ತಾರೆ? ಯೇಸು ಕ್ರಿಸ್ತನು ಮಾಡ್ತಾನೆ ಅನ್ನುವಂಥ ಆ ಒಂದು ನಂಬಿಕೆ ಅವನಿಗಿತ್ತು. ಪ್ರಿಯ ದೇವ ಮಕ್ಕಳು, ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಡಿ, ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಡಿ. ಇಂದು ನಮಗೆ ನಾವು ಯಾರೇ ಆಗಿರ್ಬೋದು, ನಾವು ಸೇವೆ ಮಾಡ್ತಿರ್ಬೋದು, ನಾವು ಸಭೆಯಲ್ಲಿ ಆರಾಧನಾ ತಂಡವಾಗಿರ್ಬೋದು, ನಾವು ಸಭೆಯಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು, ಸಭೆಯ ಹಿರಿಯರಾಗಿರ್ಬೋದು, ಸಭೆಯ ವಿಶ್ವಾಸಿಗಳಾಗಿರ್ಬೋದು, ಹತ್ತು ವರ್ಷದ ವಿಶ್ವಾಸಿಗಳಾಗಿರ್ಬೋದು, ಐವತ್ತು ವರ್ಷದ ವಿಶ್ವಾಸಿಗಳಾಗಿರ್ಬೋದು, ಅಥವಾ ಪರಂಪರೆ ಪರಂಪರೆಯಾಗಿ ನಾವು ಕ್ರೈಸ್ತರೆನಿಸಿಕೊಳ್ಳುವವರಾಗಿರ್ಬೋದು. ನಾನು ನಿಮಗೆ ಕೇಳುವಂಥ ವಿಷಯ, ಇಂದು ಯೇಸು ನನಗೆ ಎಲ್ಲವನ್ನೂ ಪೂರೈಸ್ತಾನೆ, ಯೇಸು ನನಗೆ ಕೊಡ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನ ಅಗತ್ಯತೆಗಳನ್ನ ಪೂರೈಸ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನ ರೋಗವನ್ನ ವಾಸಿ ಮಾಡ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನ ಸಾಲವನ್ನ ತೀರಿಸ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನ ಇಕ್ಕಟ್ಟುಗಳಿಂದ ಬಿಡಿಸ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನನ್ನು ಬಲಪಡಿಸ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನನ್ನು ಪ್ರೋತ್ಸಾಹಿಸ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ನನ್ನ ನಡೆಸ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನು ಎಲ್ಲವನ್ನೂ ಮಾಡ್ತಾನೆ ಅನ್ನುವಂಥ ನಂಬಿಕೆ ಇವತ್ತು ನಿನಗೂ ನನ್ಗೂ ಇದೆಯಾ? ಪ್ರಿಯ ದೇವ ಮಗುವೇ, ಅವನು ಶತಾಧಿಪತಿ ನಂಬಿದ್ದ. ಏನ್ ನಂಬಿದ್ದ? ತನ್ನ ಆಳಿಗೆ ಯೇಸು ವಾಸಿ ಮಾಡ್ತಾರಂತೇಳಿ ನಂಬಿದ್ದ. ಯಾಕಂದ್ರೆ ಅವನೊಬ್ಬ ಅಧಿಕಾರಿ ಆಗಿದ್ದ, ಅಂದಿನ ರೋಮ್ನ ಅಥವಾ ಅಂದಿನ ಸರ್ಕಾರದ ಅಧಿಕಾರಿ ಆಗಿದ್ದ. ಅವನು ಒಂದ್ ವೇಳೆ ರೆಕಮೆಂಡ್ ಮಾಡಿದ್ದಾದ್ರೆ ಅವನಿಗೆ ಅವನ ಆಳಿಗೆ ಎಂತ ಟ್ರೀಟ್ಮೆಂಟ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸಿಗ್ತಾ ಇತ್ತು. ಬಟ್ ಯೇಸು ಅವನನ್ನ ಸ್ವಸ್ಥ ಮಾಡ್ಬೇಕೆಂಬುದಾಗಿ ಅವನು ಬಯಸಿದ. ನಾನು ಕೇಳುವಂತ ಪ್ರಶ್ನೆ ಇಷ್ಟೇ, ಇವತ್ತು ನಮಗೆ ಎಲ್ಲವನ್ನೂ ಯೇಸು ಕೊಡ್ತಾನನ್ನುವಂಥ ನಂಬಿಕೆ ಇದೆಯಾ? ಎಲ್ಲವನ್ನೂ ಯೇಸು ಕೊಡಲ್ಲ ಅನ್ನುವಂಥ ನಂಬಿಕೆ ಇದೆಯಾ?
ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ಯೇಸು ಎಲ್ಲವನ್ನೂ ಕೊಡ್ತಾನನ್ನುವಂಥ ನಂಬಿಕೆ ಇದೆಯಾ? ಯೇಸು ಎಲ್ಲವನ್ನೂ ಕೊಡಲ್ಲ ಅನ್ನುವಂಥ ನಂಬಿಕೆ ಇದೆಯಾ? ಇವತ್ತು ವಿಶ್ವಾಸಿಗಳಾದಂಥ ನಾವು ದೇವರ ಮೇಲಾಣ ನಂಬಿಕೆಯನ್ನ ಕಳೆದುಕೊಂಡವರಾಗಿ ಇವತ್ತು ಲೋಕದಲ್ಲಿ ನಾವು ಕಳೆದು ಹೋಗ್ಬಿಟ್ಟಿದ್ದೇವೆ. ದೇವರ ಬಳಿಯಲ್ಲಿ ಇದ್ದಂಥ ನಂಬಿಕೆಯನ್ನ ಕಳೆದುಕೊಂಡವರಾಗಿ ಲೋಕದಲ್ಲಿ ನಾವು ಇವತ್ತು ಕಳೆದು ಹೋಗ್ಬಿಟ್ಟಿದ್ದೇವೆ. ಲೋಕದ ಕಾರ್ಯಗಳೆಲ್ಲ ಮುಳುಗಿ ಹೋಗ್ಬಿಟ್ಟಿದ್ದೇವೆ. ಲೋಕದ ಸಂಗತಿಗಳಲ್ಲಿಂದ ಆವರಿಸಲ್ಪಟ್ಟಿದ್ದೇವೆ. ಯಾಕೆ ನಂಬಿಕೆಯನ್ನ ಕಳ್ಕೊಂಡಿದ್ದೇವೆ? ಯೇಸು ನಮಗೆ ಎಲ್ಲವನ್ನು ಕೊಡ್ತಾನನ್ನುವಂಥ ನಂಬಿಕೆ ನಮ್ಗಿಲ್ಲ. ಹಾಗಂತೇಳಿ ಯೇಸು ನಮ್ಗೆಲ್ಲ ಕೊಡ್ತಾನಂತೇಳಿ ನಾವು ಕೆಲಸಕ್ಕೆ ಹೋಗದೆ ಏನೂ ಮಾಡದೆ ಮನೇಲಿ ಕುತ್ಕೊಳ್ಬೇಕಂತೇಳಿ ನನ್ನ ಸಂದೇಶದ ತಾತ್ಪರ್ಯ ಆಗಿದೆಯಾ? ಇಲ್ಲ, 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 ಇಲ್ಲ. ನನ್ನ ತಾತ್ಪರ್ಯ ಅದಲ್ಲ. ನನ್ನ ತಾತ್ಪರ್ಯ ಯಾವುದಪ್ಪ ಅಂದ್ರೆ, ನನ್ನ ನನ್ನ ಸಂದೇಶದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾವು ಯೇಸು ಕೊಡಲ್ಲ ಅಂತೇಳಿ ಎಲ್ಲಾರ ಮೇಲೆ ನಂಬಿಕೆ ಇಟ್ಕೊಂಡು ಹೋಗೋದು ತಪ್ಪಾಗ್ತದೆ. ಈವೆನ್ ನೀವು ಯಾರನ್ನೇ ನಂಬ್ಕೊಂಡು ಹೋದ್ರು ಸಹ ಅದು ತಪ್ಪಾಗ್ತದೆ. ಯಾಕಂದ್ರೆ ಯೇಸು ಕ್ರಿಸ್ತನು ಎಲ್ಲವನ್ನೂ ಕೊಡುವ, ಎಲ್ಲವನ್ನೂ ಕೊಡುವ, ಎಲ್ಲವನ್ನೂ ಕೊಡುವ ದೇವರಾಗಿದ್ದಾನೆ. ನಾವು ಪ್ರಾರಂಭದಲ್ಲಿ ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ಯೇಸು ಎಲ್ಲವನ್ನ ಕೊಡ್ತಾನಂತಾನೆ ನಾವು ನಂಬಿದ್ದು, ಯೇಸು ಕ್ರಿಸ್ತನ ಎಲ್ಲವನ್ನು ಕೊಡ್ತಾನಂತ ತಾನೇ ನಾವು ನಂಬಿದ್ದು. ಆದ್ರೆ ಹಿಂದ್ಯಾಕ ನಂಬಿಕೆ ಇಲ್ಲ? ಇಂದು ಇವತ್ತು ಯಾಕೆ ಆ ನಂಬಿಕೆ ಇಲ್ಲ? ಪ್ರಾರಂಭದಲ್ಲಿ ಅಂಥ ನಂಬಿಕೆ ಇತ್ತು, ಹಿಂದ್ಯಾಕೆ ಆ ನಂಬಿಕೆ ಇಲ್ಲ? ಯಾಕಂದ್ರೆ ಯೇಸು ಕೊಡ್ತಾನೆ ಅನ್ನುವಂಥ ಆ ನಂಬಿಕೆ ನಾವಿವತ್ತು ಕಳೆದುಕೊಂಡ್ಬಿಟ್ಟಿದ್ದೇವೆ. ಯೇಸುವಿನ ಮೇಲೆ ಯಾರು ನಂಬಿಕೆ ಬಿಡ್ತಾರೆ? ಬಿಡಪ್ಪ, ಹಣ ಇದ್ರೆ ಐದು ನಿಮಿಷದಲ್ಲಿ ಕೆಲಸ ಮುಗ್ದು ಹೋಗ್ತದೆ, ಡಾಕ್ಟರ್ ಹತ್ರ ಹೋದ್ರೆ ಐದು ನಿಮಿಷದಲ್ಲಿ ಕೆಲಸ ಮುಗ್ದು ಹೋಗ್ತದೆ, ಆ ಮನುಷ್ಯನ ಹತ್ರ ಹೋದ್ರೆ ಐದು ನಿಮಿಷದಲ್ಲಿ ಕೆಲಸ ಮುಗಿದು ಹೋಗ್ತದೆ, ಯೇಸುವಿನ ಬಳಿಗಾದ್ರೆ ಕಾಯ್ಬೇಕು. ನಮ್ಮಲ್ಲೇ ನಾವು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ, ನಾವೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೆ, ನಾವು ಅಲ್ಲಿ ಹೋದ್ರೆ ಕಾಯ್ಬೇಕು, ಯೇಸು ಕೊಡಲ್ಲ, ಬಹಳ ತಡ ಮಾಡ್ತಾರೆ, ಕೊಡ್ತಾರೆ ಅನ್ನುವಂಥದ್ದು ನಮ್ಮ ಭ್ರಮೆ ಅನ್ನುವಂಥ ಭಯಂಕರವಾದಂಥ ಸಂಗತಿಗಳು ನಮ್ಮ ಹೃದಯಗಳನ್ನ ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಅವನ ನಂಬಿಕೆ ಏನಾಗಿತ್ತು? ಯೇಸು ತನ್ನ ಆಳನ್ನ ಸ್ವಸ್ಥ ಮಾಡ್ತಾನೆ ಅನ್ನೋದು ಅವನ ನಂಬಿಕೆ ಆಗಿತ್ತು. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಅವನ ನಂಬಿಕೆ ಬರೀ ಅದೇ ಆಗಿರ್ಲಿಲ್ಲ. ಶತಾಧಿಪತಿ ಯೇಸುವಿನ ಬಳಿಗೆ ಹೋಗಿರ್ಲಿಲ್ಲ. ಶತಾಧಿಪತಿ ಅಲ್ಲಿನ ಹಿರಿಯರ್ನ ಕಳಿಸಿರ್ತಾನೆ ಯೇಸು ಕ್ರಿಸ್ತನ ಬಳಿಗೆ. ಅಂದ್ರೆ ನಾನು ಅವ್ರನ್ನ ಕಳಿಸಿದ್ರು ಆದ್ರೂ ಬಂದು ನನ್ನ ಆಳ್ನ ವಾಸಿ ಮಾಡ್ತಾರೆ, ಯೇಸು ಬಂದು ವಾಸಿ ಮಾಡ್ತಾರೆ ಅನ್ನುವಂಥ ನಂಬಿಕೆ ಅವನಿಗಿತ್ತು. ಪ್ರಿಯ ದೇವ ಮಗುವೆ, ನಾನು ಕೇಳುವಂಥ ವಿಷಯ, ಹೇಳುವಂಥ ವಿಷಯ ಜಾಗ್ರತೆ ಕೇಳಿಸ್ಕೊ. ಯೇಸು ಎಲ್ಲವನ್ನೂ ಕೊಡ್ತಾನ್ನುವಂಥ ನಂಬಿಕೆ ಇದೆಯಾ? ನಾನು ರೀಸೆಂಟ್ ಆಗಿ ಒಂದು ಸಂದೇಶ ಮಾಡ್ತಾ ಇದ್ದೆ, ಸರ್ವಶಕ್ತನನ್ನುವಂಥ ಒಂದು ಸಂದೇಶ. ಆ ಸಂದೇಶ ಮುಗಿಸಿದ ಆದ್ಮೇಲೆ ದೇವರ ಒಂದು ಸಣ್ಣ ಸ್ವರವನ್ನು ನಾನು ಕೇಳಿಸ್ಕೊಂಡೆ. ಆ ಸ್ವರ ಏನಪ್ಪಾ ಅಂದ್ರೆ, ಪ್ರಸನ್ನ, ನೀನು ಎಲ್ಲರಿಗೂ ಹೇಳದೆ ದೇವರು ಸರ್ವಶಕ್ತನಂತೇಳಿ, ಆದ್ರೆ ನಿನ್ನ ಜೀವನದಲ್ಲಿ ಸರ್ವಶಕ್ತನಂತ ನೀನು ನಂಬ್ತೀಯ? ನಿನ್ನ ಜೀವನದಲ್ಲಿ ಎಲ್ಲವನ್ನೂ ಕೊಡ್ತಾನಂತ ನಂಬ್ತೀಯ? ನಿನ್ನ ಜೀವನದಲ್ಲಿ ಎಲ್ಲವನ್ನು ಪೂರೈಸ್ತಾನಂತ ನಂಬ್ತೀಯ ಅಂತ ಕೇಳಿದಾಗ ನನಗೆ ಆಶ್ಚರ್ಯ ಆಗಿದ್ದೇನೆಂದ್ರೆ ನನ್ನೊಳಗೆ ಅಂತ ನಂಬಿಕೆ ಇರಲಿಲ್ಲ. ಆಗ ನಾನು ದೇವ್ರಿಗೆ ಹೇಳಿದೆ, ಕರ್ತನೇ, ನಾನು ಇಂದು ಅದನ್ನ ನಂಬ್ತೇನೆ, ನಾನು ಇಂದು ನಿನ್ನ ಸರ್ವಶಕ್ತತೆ ನಂಬ್ತೇನೆ, ನನಗೆ ಬೇಕಾದನ್ನೆಲ್ಲವನ್ನೂ ಕೊಡ್ತೀಯ ನೀನು, ನನಗೆ ಬೇಕಾದನ್ನೆಲ್ಲವನ್ನೂ ಕೊಡ್ತೀಯ ನೀನು. ನೀನು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಯಾರನ್ನಾದ್ರೂ ಏನಾದ್ರೂ ಕೇಳಬೇಕಂದ್ರೆ ಮನಸ್ಸು ಹಂಗಿಸ್ತದೆ. ದೇವರೆಲ್ಲವನ್ನೂ ಕೊಡುವಾಗ ಯಾಕೆ ಎಲ್ಲರ ಮುಂದೆ ಹೋಗ್ತೀಯಾ ಅನ್ನುವಂಥ ಪ್ರಶ್ನೆ ನನ್ನ ಲೈಫಲ್ಲಿ ಬಂದು ಕೂತ್ಕೊಂಡ್ಬಿಡ್ತದೆ. ಪ್ರಿಯ ದೇವ ಮಕ್ಕಳನ್ನ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ? ನನ್ನೊಳಗೆ ಮತ್ತು ನಿಮ್ಮೊಳಗೆ ಯೇಸು ಎಲ್ಲವನ್ನೂ ಕೊಡ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ಒಂದ್ ವೇಳೆ ನಿಮ್ಗಂತ ನಂಬಿಕೆ ಇಲ್ಲ ಆದ್ರೆ ನೀವು ಬೇಗನೆ ಮನುಷ್ಯರ ಹತ್ರ ಹೋಗ್ತೀರಾ, ಬೇಗನೆ ಹಣ ಬಂದ ತಕ್ಷಣ ಸಂತೋಷ ಉಳ್ಳವರಾಗ್ತೀರಾ, ಬೇಗನೆ ವೈದ್ಯರ ಮೇಲೆ ನಂಬಿಕೆ ಇಡ್ತೀರಾ, ಬೇಗನೆ ಮೆಡಿಸಿನ್ ಮೇಲೆ ನಂಬಿಕೆ ಇಡ್ತೀರಾ. ಇವರೆಲ್ಲರನ್ನು ನಂಬೋದು ತಪ್ಪು ಅಂತ ನಾನು ಹೇಳೋದಿಲ್ಲ, ನಮ್ಗೆ ಅವೆಲ್ಲ ಬೇಕು. ಬಟ್ ದೇವರಿಗಿಂತ ಹೆಚ್ಚಾದ ನಂಬಿಕೆ ಅಲ್ಲಿರಬಾರ್ದು. ನಮ್ಗೆ ಯಾವಾಗ ದೇವ್ರ ಮೇಲೆ ನಂಬಿಕೆ ಕಡಿಮೆ ಆಗ್ತದೋ ಬೇರೆಯವ್ರ ಮೇಲೆ ನಂಬಿಕೆ ಹೆಚ್ಚಾಗ್ಬಿಡ್ತದೆ. ನಾನು ಹೇಳ್ದೆ ಮೂರು ವಿಷಯಗಳು ಮಾತಾಡ್ತೀನಿ ಅಂತೇಳಿ. ಒಂದನೇದು ನಂಬಿಕೆ ಅಂದ್ರೇನು, ಎರಡನೇದು ಯೇಸು ಕೊಡ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ, ಮೂರನೇದು ಶತಾಧಿಪತಿ ಎಂಥ ನಂಬಿಕೆಯನ್ನ ನಂಬಿದ್ನು. ಜಾಗ್ರತೆ ಕೇಳಿಸ್ಕೊಡ್ರಿ, ಈ ಅಂಶ ಬಹಳ ಪ್ರಾಮುಖ್ಯವಾದ್ದು. ಶತಾಧಿಪತಿ ಎಂಥ ನಂಬಿಕೆಯನ್ನ ನಂಬಿದ್ನು, ಅವನು ನಂಬಿದಂಥ ನಂಬಿಕೆಯನ್ನ ಒಂದ್ಸಾರಿ ನೀವು ನೋಡ್ರಿ. ಅವನು ಹೇಳ್ತಾನೆ ಒಂಬತ್ತನೇ ವಚನದಲ್ಲಿ, ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ, ಯಾಕೆಂದ್ರೆ ನಾನು ಅಧಿಕಾರದ ಕೆಳಗಿರುವ ಒಬ್ಬ ಮನುಷ್ಯನಾಗಿದ್ದರೂ ನನ್ನ ಅಧೀನದಲ್ಲಿ ಸೈನಿಕರಿದ್ದಾರೆ, ಮತ್ತು ನಾನು ಇವನಿಗೆ ಹೋಗು ಅಂದ್ರೆ ಇವನು ಹೋಗುತ್ತಾನೆ, ಮತ್ತೊಬ್ಬನಿಗೆ ಬಾ ಅಂದ್ರೆ ಅವನು ಬರುತ್ತಾನೆ, ಮತ್ತು ನನ್ನ ಸೇವಕನಿಗೆ ಇದನ್ನು ಮಾಡು ಎಂದು ಹೇಳಿದ್ರೆ ಅವನು ಮಾಡ್ತಾನೆ. ಈ ವಿಷಯವನ್ನ ಹೇಳಿ ಅದಕ್ಕಿಂತ ಮೊದಲೊಂದು ವಿಷಯವನ್ನು ನಾನು ಮಾತಾಡಿರ್ತೇನೆ. ಏನಪ್ಪಾ ಅಂತ ಹೇಳಿದ್ರೆ, ನೀ ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ ಅಂತೇಳಿ ಎಂಟನೇ ಅಧ್ಯಾಯದ ಎಂಟನೇ ವಚನದಲ್ಲಿ ಮಾತಾಡಿ, ನೀನ್ ಏನ್ ಮಾಡು, ಬರೀ ಒಂದು ಮಾತು ಹೇಳು, ಜಸ್ಟ್ ಒಂದು ಮಾತು ಹೇಳು, ಆ ಮಾತಿಂದ ನನ್ನ ಆಳಿಗೆ ಸ್ವಸ್ಥವಾಗ್ತದೆ ಅಂತ ಹೇಳ್ತಾನೆ. ಆ ಮಾತಿಗೆ ಅಂದ್ರೆ ದೇವರು ಒಂದು ಮಾತು ಹೇಳಿದ್ರೆ ಸ್ವಸ್ಥ ಆಗ್ತದೆ ಅನ್ನೋದಕ್ಕೆ ಒಂದು ಉಪಮಾನ ಅಥವಾ ಒಂದು ದುಷ್ಟಾಂತ ಅಥವಾ ಒಂದು ಉದಾಹರಣೆಯನ್ನು ಕೊಡ್ತಾನೆ. ಏನಂತೇಳಿ, ನಾನು ಒಬ್ಬ ಅಧಿಕಾರಿ, ನನ್ನ ಕೆಳಗೆ ಸೈನಿಕರಿದ್ದಾರೆ, ಇವನಿಗೆ ಹೋಗು ಅಂದ್ರೆ ಹೋಗ್ತಾನೆ, ಬಾ ಅಂದ್ರೆ ಬರ್ತಾನೆ, ಇದನ್ನ ಮಾಡು ಅಂದ್ರೆ ಮಾಡ್ತಾನೆ, ಅಂದ್ರೆ ನನ್ನ ಮಾತು ನೆರವೇರ್ತದೆ. ಈಗ ನೀನೇನ್ ಮಾಡು ಅಂತ ಹೇಳಿದ್ರೆ, ನೀನು ಹಾಗೊಂದು ಮಾತು ಹೇಳು, ಆ ಮಾತು ಹೇಳಿದ್ರೆ ನನ್ನ ಆಳಿಗೆ ಸ್ವಸ್ಥ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಈ ಮಾತು ಕೇಳಿದ ತಕ್ಷಣ ಯೇಸು ಕ್ರಿಸ್ತನು ಆಶ್ಚರ್ಯಚಕಿತನಾಗ್ತಾನೆ. ನನ್ಗೊಂದು ಪ್ರಶ್ನೆ ಇದೆ, ಅದರಲ್ಲಿ ಆಶ್ಚರ್ಯ ಪಡುವಂತ ವಿಷಯ ಏನಿದೆ? ಯೇಸು ಕ್ರಿಸ್ತನು ಆಶ್ಚರ್ಯಪಟ್ಟಿದ್ದಾನಂದ್ರೆ, ಶತಾಧಿಪತಿಯ ನಂಬಿಕೆಯನ್ನು ನೋಡಿ ಯೇಸು ಕ್ರಿಸ್ತನು ಆಶ್ಚರ್ಯಪಟ್ಟಿದ್ದಾನಂದ್ರೆ, ನಾನು ಸತ್ಯವಾಗ್ಲೂ ಹೇಳ್ತೇನೆ, ಏನೋ ಅಲ್ಲಿ ಒಂದು ಅಂಶ ಇದೆ, ಯಾವುದೋ ಒಂದು ಅಂಶ ಇದೆ. ಹಾಗಾದ್ರೆ ಅವನ ನಂಬಿಕೆಯಲ್ಲಿ ಏನಿತ್ತು ಅಂತ ವಿಷಯ, ಅವನ ನಂಬಿಕೆಯಲ್ಲಿ ಏನಿತ್ತು ಅಂತ ವಿಷಯ, ಶತಾಧಿಪತಿ ಪಟ್ಟಂತ ಆ ನಂಬಿಕೆ ವಿಷಯದಲ್ಲಿ ಯೇಸು ಕ್ರಿಸ್ತನು ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುವಂತ ಆ ಒಂದು ದೊಡ್ಡ ಸಮೂಹಕ್ಕೆ ಆತನು ನೋಡಿ, ಇಂಥ ದೊಡ್ಡ ನಂಬಿಕೆ ನಾನು ಇಸ್ರಾಯೇಲರಲ್ಲಿಯೂ ಕಾಣಲಿಲ್ಲ ಅಂಥೇಳಿ ಆ ಜನರಿಗೆ ಹೇಳ್ತಾನೆ. ಅಂದ್ರೆ ಹಿಂದೆ ಬರ್ತಿದ್ದಂಥ ಜನರು ಯಾರು? ಅವರು ಇಸ್ರಾಯೇಲರು. ಅವ್ರನ್ನ ನೋಡಿ ನಾನು ಇಂಥ ದೊಡ್ಡ ನಂಬಿಕೆ ಇಸ್ರಾಯೇಲರಲ್ಲಿಯೂ ಕಾಣಲಿಲ್ಲ ಅಂಥೇಳಿ ಯೇಸು ಕ್ರಿಸ್ತನು ಹೇಳ್ತಾನೆ. ಯೇಸು ಕ್ರಿಸ್ತನನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತನು ಹೊಸ ಒಡಂಬಡಿಕೆಯಲ್ಲಿ ಮಾನವ ಶರೀರವನ್ನ ಧರಿಸಿಕೊಂಡು ನರರೂಪವನ್ನು ಧರಿಸ್ಕೊಂಡು ಬಂದ. ಅದಕ್ಕೂ ಮೊದಲೇನಾಗಿದ್ದ ಆತನು? ಆತನು ಆತ್ಮ ಸ್ವರೂಪನಾದ ದೇವರಾಗಿದ್ನು. ಹಾಗಾದ್ರೆ ಆತನು ಮೊದಲು ಆತ್ಮಸ್ವರೂಪನಾದ ದೇವರಾಗಿದ್ದ, ಈಗ ಶರೀರಧಾರಿಯಾದ ದೇವರಾಗಿದ್ದಾನೆ. ಈಗ ನನ್ನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈಗ ಇಸ್ರಾಯೇಲರಲ್ಲಿ ಅಂತ ನಂಬಿಕೆ ಕಾಣ್ಲಿಲ್ಲ ಅಂತ ಹೇಳಿದ್ರೆ, ಶರೀರಧಾರಿಯಾಗಿ ಬಂದಿದ್ನಲ್ಲ ಯೇಸು ಕ್ರಿಸ್ತನು, ಆತನು ಅದನ್ನ ಕಂಡಿರ್ಲಿಲ್ವಾ? ಅಥವಾ ಆತ್ಮಸ್ವರೂಪನಾಗಿದ್ನಲ್ಲ ಆವಾಗ ಆ ಇಸ್ರಾಯೇಲರಲ್ಲಿ ಅಂತ ನಂಬಿಕೆ ಕಂಡಿರ್ಲಿಲ್ವಾ? ಏನ ವಿಷಯ, ಯಾವ್ದನ್ನು ಮಾತಾಡ್ತಾ ಇದ್ದಾನೆ ಯೇಸು ಕ್ರಿಸ್ತನು? ಇಸ್ರಾಯೇಲ್ ಅನ್ನುವಂಥ ಪದ ಯಾಕೋಬನಿಂದ ಪ್ರಾರಂಭವಾಗ್ತದೆ. ಯಾಕೋಬನ್ಗೆ ಇಸ್ರಾಯೇಲ್ ಅನ್ನುವಂಥ ಹೆಸರು ಕೊಡಲ್ಪಡ್ತದೆ. ಇಸ್ರಾಯೇಲ್ ಜನಾಂಗ ಅಥವಾ ಇಸ್ರಾಯೇಲ್ಯರು, ಇಸ್ರಾಯೇಲ್ ಅನ್ನುವಂಥ ಪದ ದೇಶಕ್ಕೆ, ಜನಾಂಗಕ್ಕೆ ಯಾವಾಗ ಬರ್ತದಂದ್ರೆ, ಯಾಕೋಬನ ಎಪ್ಪತ್ತ ಎರಡು ಜನ ಕುಟುಂಬಸ್ಥರು ಸೇರ್ಕೊಂಡು ಐಗುಪ್ತ ದೇಶಕ್ಕೆ ಹೋಗ್ತಾರಲ್ಲ, ಅವಾಗ ಅವರು ಇಸ್ರಾಯೇಲ್ ಜನಾಂಗವಾಗಿ ಮಾರ್ಪಡ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾವೊಂದು ಸ್ವಲ್ಪ ಆಲೋಚನೆ ಮಾಡೋಣ. ಯೇಸು ಕ್ರಿಸ್ತನು ಇಂಥ ನಂಬಿಕೆ ನಾನು ಇಸ್ರಾಯೇಲರಲ್ಲಿ ಕಾಣಲಿಲ್ಲ ಅಂತ ಹೇಳೋದಾದ್ರೆ, ಸುಮ್ಮನೆ ನಾವು ಒಂದು ಆಲೋಚನೆಗಾಗಿ ಈ ಒಂದು ಧ್ಯಾನ ಮಾಡಿಕೊಳ್ಳೋಣ್ರಿ. ಧರ್ಮೋಪದೇಶ ಕಾಂಡ ಎಂಟನೇ ಅಧ್ಯಾಯದಲ್ಲಿ ದೇವರು ಹೇಳ್ತಾರೆ, ಮನುಷ್ಯನು ರೊಟ್ಟಿ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡೋ ಪ್ರತಿ ಮಾತಿನಿಂದ ಬದುಕ್ತಾನೆ. ಅಂದ್ರೆ ಆ ವಾಕ್ಯವನ್ನ ಹೇಳಿ ಅದಕ್ಕಿಂತ ಮೊದಲು ಎಲ್ಲಾ ಕಷ್ಟಗಳಿಂದ, ಸಮಸ್ಯೆಗಳಿಂದ ಅವರನ್ನ ಕುಗ್ಗಿಸಿ ಅವರಿಗೆ ಪರಲೋಕದ ಮನ್ನವನ್ನ ಕೊಟ್ಟು, ಲಾವಕ್ಕಿಗಳನ್ನ ಕೊಟ್ಟು ದೇವರು ನಡೆಸಿದ್ರು ಅಂತ ಹೇಳಿ ಆಮೇಲೆ ಹೇಳ್ತಾರೆ, ಮನುಷ್ಯನು ರೊಟ್ಟಿಯಿಂದ ಮಾತ್ರ ಬದುಕೋದಿಲ್ಲ, ದೇವರ ಮಾತಿಂದ ಬದುಕ್ತಾನೆ. ಅಂದ್ರೆ ದೇವರ ಮಾತಿಂದ ಅವನಿಗೆ ಬೇಕಾದಂತ ಎಲ್ಲವೂ ಬರ್ತದೆ ಅಂತ ಹೇಳಿ ಹೇಳಲ್ಪಟ್ಟಿದೆ. ನನ್ನ ವಿಷಯ ಏನಂದ್ರೆ, ಇಸ್ರಾಯೇಲರು ಐಗುಪ್ತ ದೇಶದಿಂದ ಹೊರಟು ಬಂದಾಗ ದೇವರ ಮಾತಿನ ಮೇಲೆ ಆ ರೀತಿ ನಂಬಿಕೆ ಇಟ್ಟಿದ್ರ? ಯಾರಾದ್ರೂ ನಂಬಿಕೆ ಇಟ್ಟಿದ್ರ? ಯಾರು ನಂಬಿಕೆ ಇಟ್ಟಿರ್ಲಿಲ್ಲ. ಅಂತ ನಂಬಿಕೆಯಲ್ಲಿ ಅವ್ರು ಜೀವಿಸ್ತೇ ಇರ್ಲಿಲ್ಲ. ನಿಜ ಹೇಳ್ಬೇಕಂದ್ರೆ ಈ ಶತಾಧಿಪತಿ ಇಟ್ಟಂತ ನಂಬಿಕೆ ಇಸ್ರಾಯೇಲರಲ್ಲಿ ಯಾರಲ್ಲೂ ಇರ್ಲಿಲ್ಲ. ಏನ್ ನಂಬಿಕೆ ಕೇಳಿಸ್ಕೊಡ್ರಿ, ಇಸ್ರಾಯೇಲರಲ್ಲಿ ಇಲ್ಲದೆ ಇರುವಂತ ನಂಬಿಕೆ ಈ ಶತಾಧಿಪತಿಯಲ್ಲಿ ಏನಿತ್ತು ಅಂತ ವಿಷಯ ಏನಿತ್ತು, ಜಾಗ್ರತೆ ಕೇಳಿಸ್ಕೊಡ್ರಿ. ಶತಾಧಿಪತಿ ಹೇಳ್ತಾನೆ, ನೋಡು ಯೇಸುವೆ, ನಾನು ಒಬ್ಬ ಅಧಿಕಾರಿ, ನನ್ ಕೆಳಗೆ ಸೈನಿಕರು ಇರ್ತಾರೆ, ಹೋಗು ಅಂದ್ರೆ ಹೋಗ್ತಾರೆ, ಬಾ ಅಂದ್ರೆ ಬರ್ತಾರೆ, ಇದನ್ನ ಮಾಡಂದ್ರೆ ಮಾಡ್ತಾರೆ.
ಈ ಮೂರು ವಿಷಯಗಳನ್ನ ಎರಡು ರೀತಿ ಮಾಡ್ಬೋದು. ಈ ಮೂರು ವಿಷಯಗಳನ್ನ, ಯಾವ ಮೂರು ವಿಷಯಗಳು? ಹೋಗೋದು, ಬರೋದು, ಏನ್ ಬೇಕಾದ್ರೂ ಮಾಡೋದು, ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದು, ಶತಾಧಿಪತಿ ಮುಂದೆ ಇದ್ದಾಗ, ಅಂದ್ರೆ ಶತಾಧಿಪತಿ ಮುಂದೆ ಸೈನಿಕರಿದ್ದಾಗ ಸೈನಿಕನಿಗೆ ಹೋಗು ಅಂದ್ರೆ ಹೋಗ್ತಾನೆ, ಬಾ ಅಂದ್ರೆ ಬರ್ತಾನೆ, ಇದನ್ನು ಮಾಡಂದ್ರೆ ಮಾಡ್ತಾನೆ ಮುಂದೆ ಇದ್ದಾಗ. ಇಲ್ಲ, ಅವನೆಲ್ಲಾದ್ರೂ ದೂರ ಇದ್ದ ಅಂತ ಇಟ್ಕೊಳ್ಳೋಣ, ಯಾರನ್ನಾದ್ರೂ ಒಬ್ಬರನ್ನ ಕಳಿಸಿ ಇಲ್ಲಿಗೆ ಹೋಗು ಅಂತೇಳಿ ಹೇಳಿಸೋದಾದ್ರೂ, ಇದನ್ನ ಮಾಡು ಅಂತ ಹೇಳಿಸೋದಾದ್ರೂ ಸಹ, ಬಾ ಅಂತ ಹೇಳಿಸೋದಾದ್ರೂ ಸಹ ಮಾಡ್ಬಿಡ್ತಾರೆ. ದೂರ ಇದ್ದಾಗ ಯಾರಿಂದಾದ್ರೂ ಹೇಳಿ ಮಾಡಿಸ್ತಾನೆ, ಹತ್ರ ಇದ್ರೆ ತಾನೇ ಹೇಳಿ ಮಾಡಿಸ್ತಾನೆ. ಈ ಎರಡು ವಿಷಯಗಳಿಂದ ಆ ಕೆಲಸಗಳಾಗ್ತದೆ. ಈಗ ಯೇಸು ಕ್ರಿಸ್ತನ್ಗೆ ಏನ್ ಹೇಳ್ತಾ ಇದ್ದಾನೆ ಗೊತ್ತಾ? ನೀನ್ ಅಲ್ಲೇ ಇರು ಯೇಸುವೆ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನೊಳಗಿಲ್ಲ ಅಂತ ಹೇಳಿ ಏನ್ ಹೇಳ್ತಾನೆ, ನೀನ್ ಎಲ್ಲಿದ್ಯೋ ಅಲ್ಲಿಂದಾನೇ ಒಂದು ಮಾತು ಹೇಳು. ಏನಂತೇಳಿ? ಸ್ವಸ್ಥ ಆಗ್ತದಂತೇಳಿ. ಅಲ್ಲಿಂದಾನೇ ಒಂದು ಮಾತು ಹೇಳು, ಅಲ್ಲಿಂದಾನೇ ಒಂದು ಮಾತು ಹೇಳು. ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತನು ಕಫೆರ್ನೋಮ್ನಾಗಿದ್ದಾನೆ, ಯೇಸು ಕ್ರಿಸ್ತನು ಕಫೆರ್ನೋಮ್ನಲ್ಲಿದ್ದಾನೆ. ಈಗ ಆ ಶತಾಧಿಪತಿ ತನ್ನ ಮನೇಲಿದ್ದಾನೆ. ಆಳು ಎಲ್ಲಿದ್ದಾನೆ ನಮಗೆ ಗೊತ್ತಿಲ್ಲ. ಆಳು ಮೇ ಬಿ ಅವನ ಸ್ವಂತ ಮನೇಲಿರ್ಬೋದು, ಇಲ್ಲ ಶತಾಧಿಪತಿ ಮನೇಲಿರ್ಬೋದು, ನಮಗೆ ಗೊತ್ತಿಲ್ಲ. ಆದ್ರೆ ಯೇಸು ಕ್ರಿಸ್ತನು ಎಲ್ಲೋ ಇದ್ರೆ ಅದು ಹೇಳಿದ್ರೆ ಆಗ್ತದಂತೆ. ನನ್ಗೊಂದು ವಿಷಯ ಏನಂದ್ರೆ, ಇಂಥ ನಂಬಿಕೆ ಇಡ್ಲಿಕ್ಕೆ ಅವನಿಗೆ ಯಾರು ಹೇಳ್ಕೊಟ್ರು? ಯಾರಾದ್ರೂ ಹೇಳ್ಕೊಟ್ಟಿದ್ರ ಅವನಿಗೆ ಈ ರೀತಿ ನಂಬಿದ್ರೆ ಆಗ್ತದ ಅಂತೇಳಿ ಯಾರಾದ್ರೂ ಹೇಳ್ಕೊಟ್ಟಿದ್ರ? ಈ ರೀತಿ ನಾವು ಹೇಳ್ಬಹುದು ಅಂತೇಳಿ ಯಾರಿಗಾದ್ರೂ ಅವ್ನಿಗೆ ಹೇಳ್ಕೊಟ್ಟಿದ್ರ? ಅವನು ಹೇಳ್ತಾನೆ, ಹತ್ರ ಬಂದು ಮುಂದೆ ನಿಂತ್ಕೊಂಡು ಅದ್ಭುತ ಮಾಡ್ತಾರೆ ಅಂತೇಳಿ ನಂಬೋದೇ ದೊಡ್ಡ ಕಷ್ಟಕರವಾದಂಥ ಸಮಯದಲ್ಲಿ, ಮುಂದೆ ಇದ್ದಾಗಲೇ ಅದ್ಭುತಗಳು ನಡೀತಾವ ಅನ್ನುವಂಥ ಕಷ್ಟಕಾಲದ ಸಮಯದಲ್ಲಿ ಎಲ್ಲೋ ನಿಂತ್ಕೊಂಡು ನೀನು ಒಂದು ಮಾತು ಹೇಳಿದ್ರೆ ಸ್ವಸ್ಥ ಆಗ್ತದೆ ಅಂತ ಅವನು ನಂಬ್ತಾ ಇದ್ದಾನಂದ್ರೆ ಅದನ್ನ ಅವನಿಗೆ ಯಾರು ಹೇಳ್ಕೊಟ್ಟಿರ್ಬೋದು? ಮತ್ತೆ ಅವನ ನಂಬಿಕೆ ಆ ರೀತಿಯಲ್ಲಿ ಅವನು ಇಟ್ಕೊಂಡಿದ್ದಾನಂದ್ರೆ ಇನ್ನೆಂಥ ನಂಬಿಕೆ ಇರ್ಬೋದು ಅವನಿಗೆ. ಅಂದ್ರೆ ಅಲ್ಲಿ ತನಕ ಯಾರಾದ್ರೂ ಆ ರೀತಿ ಹೇಳಿದ್ರೆ ಅದನ್ನ ಒಂದ್ ವೇಳೆ ನಂಬಿಕೆ ಇಟ್ಟು ಆ ರೀತಿ ಹೇಳ್ಬೋದಾಗಿತ್ತು. ಯೇಸು ಎಲ್ಲಾದ್ರೂ ದೂರ ನಿಂತ್ಕೊಂಡು ಹೇಳಿದ್ರೆ ವಾಸಿ ಆಗ್ತದೆ ಅಂತ ಹೇಳಿ ಅವನು ಅದ್ರ ಮೇಲೆ ನಂಬಿಕೆ ಇಡ್ಬೋದಾಗಿತ್ತು. ಯಾಕಂತ ಹೇಳಿದ್ರೆ ಆಲ್ರೆಡಿ ಯಾರೋ ಒಬ್ಬರಿಗೆ ಯೇಸು ಕ್ರಿಸ್ತನ ಅದನ್ನ ಮಾಡಿರ್ತಾನೆ. ಅದು ಅಂತ ಒಂದು ಉದಾಹರಣೆ, ಅಂತ ಒಂದು ಇದು ಯಾವುದೂ ಇಲ್ಲ. ಆದ್ರೂ ಸಹ ಅಂತ ಉದಾಹರಣೆಗಳು, ಅಂತ ನಿದರ್ಶನಗಳು ಇಲ್ಲದೆ ಇದ್ದಾಗ ಸಹ ಅವನು ಅದನ್ನು ನಂಬಿದ. ಏನಂತ ಹೇಳಿ, ನೀನು ಅಲ್ಲಿಂದಾನೇ ಒಂದು ಮಾತು ಹೇಳು, ನನ್ನ ಆಳಿಗೆ ಸ್ವಸ್ಥ ಆಗ್ತದೆ. ಎಂತ ನಂಬಿಕೆ! ಅದಕ್ಕೆ ಯೇಸು ಕ್ರಿಸ್ತನ್ಗೆ ಅದು ಆಶ್ಚರ್ಯ ತರಿಸಿದ್ದು. ಅದಕ್ಕೆ ಯೇಸು ಕ್ರಿಸ್ತನ್ಗೆ ಅಂತ ಆಶ್ಚರ್ಯ ತರಿಸಿದ್ದು. ಯೇಸು ಕ್ರಿಸ್ತನ್ಗೆ ಅಂತ ಆಶ್ಚರ್ಯ ತರಿಸ್ಲಿಕ್ಕೆ ಏನಂದ್ರೆ, ನೀನು ಅಲ್ಲಿಂದ ಒಂದು ಮಾತು ಹೇಳು, ನಾನು ಆದ್ರೆ ನಾನು ಮುಂದೆ ಇದ್ಕೊಂಡು ಅಥವಾ ಯಾವುದೋ ಆಳ್ನ ಕರೆಸ್ ಕಳಿಸಿ ಎಲ್ಲ ಕೆಲಸ ಮಾಡ್ತೇನೆ, ನನ್ನ ಹಾಗೆ ನೀನಲ್ಲ, ನೀನು ಎಲ್ಲೋ ನಿಂತ್ಕೊಂಡು ಒಂದು ಮಾತು ಹೇಳು, ಎಲ್ಲೋ ನಿಂತ್ಕೊಂಡು ಹೇಳು, ನೀನು ಅಲ್ಲಿ ಹೇಳಿದ್ರೆ ಇಲ್ಲಿ ವಾಸಿ ಆಗ್ತದೆ. ಇಂಥ ನಂಬಿಕೆ ಯಾರು ಪಡ್ಬೋದು? ಯಾರು ನಂಬೋದು? ನೀನು ಅಲ್ಲಿ ಹೇಳಿದ್ರೆ ಇಲ್ಲಿ ಆಗ್ತದೆ ಅಂತೇಳಿ ಯಾರು ನಂಬೋದು? ನೀನು ಅಲ್ಲಿ ಹೇಳಿದ್ರೆ ನನ್ನ ಮನೇಲಿರುವಂಥ ಆಳು ವಾಸಿ ಆಗ್ತಂತ ಯಾರು ನಂಬೋದು? ಅಂಥ ನಂಬಿಕೆಯನ್ನು ನಾವು ನಂಬಿದ್ದ. ಅದಕ್ಕೆ ಯೇಸು ಕ್ರಿಸ್ತನು ಹೇಳ್ದ, ಆ ನಂಬಿಕೆಯನ್ನು ನೋಡಿ ಆಶ್ಚರ್ಯಪಟ್ಟರು. ಅಂತ ನಂಬಿಕೆ ಇಸ್ರಾಯೇಲರಲ್ಲೂ ಇಲ್ಲ ಅಂತ ಹೇಳಿ, ಅದು ದೊಡ್ಡ ನಂಬಿಕೆ ಅಂತ ಹೇಳಿ ಯೇಸು ಕ್ರಿಸ್ತನು ಹೇಳ್ದ. ಪ್ರಿಯ ದೇವ ಮಗುವೇ, ಪ್ರಿಯ ದೇವ ಮಗುವೆ, ಯೇಸು ಕ್ರಿಸ್ತನು ಅಲ್ಲಿಂದ ಹೇಳಿದ್ರೆ ಇಲ್ಲಿ ವಾಸಿ ಆಗ್ತದೆ ಅಂತೇಳಿ ನಂಬಿಕೆ ನನ್ಗೆ ಇದೆಯಾ? ನಮ್ಗಿಂತ ನಂಬಿಕೆ ಇದೆ, ಇಂಥ ನಂಬಿಕೆ ನಮಗಿದೆಯಾ? ನಮಗೆ ನಂಬಿಕೆ ಒಳಗೆ ಬಹಳಷ್ಟು ವಿಷಯಗಳು ಬೇಕು. ನಾನು ಏನು ಹೇಳ್ತೀನಂದ್ರೆ, ಈ ಶತಾಧಿಪತಿಗೆ ಎಂಥ ನಂಬಿಕೆ ಇತ್ತು. ಎಲ್ಲೋ ನಿಂತ್ಕೊಂಡು ಯೇಸು ಹೇಳಿದ್ರೆ ಇಲ್ಲ ಅದ್ಭುತ ಆಗ್ತದೆ ಅಂತ ಹೇಳಿ ಅವನು ನಂಬಿದ್ದ ಅಂದ್ರೆ ಇನ್ನೆಂಥ ಅವನ ನಂಬಿಕೆಯ ಸಿದ್ಧಾಂತ ಇರ್ಬೋದು, ನೀವು ಆಲೋಚನೆ ಮಾಡ್ಕೊಳ್ರಿ. ನಮ್ಮೊಳಗಿಂತ ನಂಬಿಕೆ ಇದೆಯಾ? ಇಂಥ ನಂಬಿಕೆ ನಾವು ರೂಢಿ ಮಾಡ್ಕೊಂಡಿದ್ದೇವಾ? ಇಂಥ ನಂಬಿಕೆ ಒಳಗೆ ನಾವು ಬಲವಾಗಿ ನಿಂತಿದ್ದೇವಾ? ಇಂಥ ನಂಬಿಕೆಯಲ್ಲಿ ಬಲವಾಗಿ ಸಾಕ್ತಾ ಇದ್ದೀವಾ? ಇಂಥ ನಂಬಿಕೆಯನ್ನು ನಾವು ಆವರಿಸ್ಕೊಂಡಿದ್ದೇವಾ? ಒಂದ್ಸಾರಿ ಆಲೋಚನೆ ಮಾಡಿ. ಪ್ರಿಯ ದೇವ ಮಗುವೇ, ನಂಬಿಕೆ ಒಳಗೆ ನೀನು ನಿಲ್ಲೋದಾದ್ರೆ ಲೋಕವನ್ನು ನಡಗಿಸ್ತೀಯ. ನಂಬಿಕೆ ಒಳಗೆ ನಿಲ್ಲೋದಾದ್ರೆ ನಿನ್ನ ಸಮಸ್ಯೆಗಳನ್ನ ನಡಗಿಸ್ತೀಯ. ನಂಬಿಕೆ ಒಳಗೆ ನಿಲ್ಲೋದಾದ್ರೆ ನಿನ್ನ ಸಮಸ್ಯೆಗೆ ಮೂಲನಾದ ಈ ಸೈತಾನನನ್ನ ಎದುರಿಸ್ತೀಯ. ನೀನು ನಂಬಿಕೆ ಒಳಗೆ ನಿಲ್ಲೋದಾದ್ರೆ ನಿನ್ನ ಅಡ್ಡ ಗೋಡೆಗಳನ್ನ, ಮುಚ್ಚಿದ ಬಾಗಿಲುಗಳನ್ನ ಒಡೆದು ಮುನ್ಸಾಗುವವನಾಗಿದ್ದಿ. ಪ್ರಿಯ ದೇವ ಮಗುವೇ, ನಂಬಿಕೆ ಒಳಗೆ ಎದ್ದೇಳು, ನಂಬಿಕೆ ಒಳಗೆ ನಿಲ್ಲು. ನಾನು ಸಹ ಶತಾಧಿಪತಿ ಅಂತ ನಂಬಿಕೆ ಒಳಗೆ ನಿಂತ್ಕೊಂಡು ನನ್ನ ಯೇಸುವಿನಲ್ಲಿ ನಾನು ಬಲವಾಗಿ ನಿಲ್ಬೇಕನ್ನುವಂತ ಆ ಮಹಿಮೆಯ ನಿರ್ಧಾರದೊಟ್ಟಿಗೆ ಎದ್ದೇಳು. ದೇವರು ನಿನ್ನನ್ನು ದೊಡ್ಡ ಮಹಿಮೆಯಾಗಿ ಲೋಕದಲ್ಲಿ ನಕ್ಷತ್ರದೋಪಾದಿಯಲ್ಲಿ ನಿನ್ನನ್ನು ಹೊಳೆಯುವ ನಕ್ಷತ್ರದ ಹಾಗೆ ಆತನು ನಿನ್ನನ್ನು ಉನ್ನತದಲ್ಲಿ ನೆಲೆಗೊಳಿಸುವನಾಗಿದ್ದಾನೆ. ಇದನ್ನು ಮಾತ್ರ ನೀನು ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.